ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ! ಇಳಿಸಿ, ಇಳಿಸಿ!
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಭಾರತ್ ಇಳಿಸಿ, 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 ಇಳಿಸಿ!
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ವಿರೋಧ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಸರ್ಕಾರಕ್ಕೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ!
ಧಿಕ್ಕಾರ, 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 ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ವಿದ್ಯುತ್ ದರ ಇಳಿಸಿ, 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 ಇಳಿಸಿ! ವಿದ್ಯುತ್ ದರ ಇಳಿಸಿ!
ಕಾಂಗ್ರೆಸ್ ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! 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 ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ನರೇಂದ್ರ ಮೋದಿಗೆ!
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ಡೀಸೆಲ್ ಪೆಟ್ರೋಲ್ ದರ ಏರಿಕೆ ಮಾಡುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ದರ ಏರಿಕೆ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ನರೇಂದ್ರ ಮೋದಿಜಿಗೆ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮಾಡುತ್ತಿರುವ ಕಾಂಗ್ರೆಸ್ಗೆ, ಕರ್ನಾಟಕ ರಾಜ್ಯವನ್ನು ಖಜಾನೆ ಖಾಲಿ ಮಾಡುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ, ದರೋಡೆ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಖಾಲಿ ಚೊಂಬು ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ
ಸರ್ಕಾರ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೋಲೋ ಭಾರತ್ ಮಾತಾ ಕಿ. ಪೆಟ್ರೋಲ್ ಡೀಸೆಲ್ ದರ ಇಳಿಸಲೇಬೇಕು. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ.
ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ಸರ್ಕಾರದ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಆರ್ ಅಶೋಕ್ ಅಣ್ಣವರು, ಅದೇ ರೀತಿ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರ ಸಚಿವರು ಸನ್ಮಾನ್ಯ ಎಚ್ ಡಿ ಕುಮಾರಣ್ಣವರು, ಇವರೆಲ್ಲರೂ ಕೊಟ್ಟಿರುವಂತಹ ಕರೆ ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆಗಳ ದುಬಾರಿ ಬೆಲೆಯನ್ನು ಏರಿಸಿ ಒಂದೇ ಸಲಿ ಒಂದು ಲೀಟ್ರಿಗೆ ಮೂರು ರೂಪಾಯಿ ಪೆಟ್ರೋಲು, ಡೀಸೆಲ್ಲು ಮೂರುವರೆ ರೂಪಾಯಿ ಒಂದು ಲೀಟ್ರಿಗೆ ಏರಿಸಿರೋ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ಕರೆಯನ್ನು ಕೊಟ್ಟಿದ್ದಾರೆ. ಅದರ ಭಾಗವಾಗಿ ನಿನ್ನೆ ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾವೇ ಹಮ್ಮಿಕೊಂಡಿದ್ವಿ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ರಾಮಲಿಂಗಪ್ಪನವರು, ಮಾಜಿ ಶಾಸಕರು ಶಿವಾನಂದ್ರವರು, ರಾಜಣ್ಣವರು, ಕೆ ವಿ ನಾಗರಾಜ್ರವರು, ಮುನಿಯಪ್ಪನವರು, ಜೆ ಡಿ ಎಸ್ನ ಅಧ್ಯಕ್ಷರು ಕೃಷ್ಣಮೂರ್ತಿಯವರು, ಹೀಗೆ ನಮ್ಮ ಇನ್ನೂ ಅನೇಕ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಎಲ್ಲ ಪ್ರಮುಖ ಮುಖಂಡರುಗಳು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಏನು ಈ ಸರ್ಕಾರ ಭಾಳ ಭರವಸೆಯನ್ನು ಕೊಟ್ಟು, ಆಶ್ವಾಸನೆಗಳ ಕೊಟ್ಟು ರಾಜ್ಯದಲ್ಲಿ ಇವತ್ತು ಒಂದೊಂದೇ ಒಂದೊಂದೇ ಎಲ್ಲ ದಿನನಿತ್ಯ ಬಳಸುವಂಥ ಅಗತ್ಯ ವಸ್ತುಗಳಿಗೆ ದುಬಾರಿ ಬೆಲೆ ತರಬೇಕಾಗಿದೆ ಜನರು. ಕುಡಿಯ ಹಾಲು ಇವತ್ತು ಏನು ಮೂರು ರೂಪಾಯಿ ಪೆಟ್ರೋಲ್, ಮೂರುವರೆ ರೂಪಾಯಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ. ಇದರಿಂದ ಅಕ್ಕಿ ಬೆಲೆ ಜಾಸ್ತಿ ಆಗ್ತದೆ, ಬೇಳೆ ಬೆಲೆ ಜಾಸ್ತಿ ಆಗ್ತದೆ, ತರಕಾರಿ, ಹಣ್ಣು, ಇವತ್ತು ಅಡಿಗೆ ಇವತ್ತು ಅಡಿಗೆಗೆ ಉಪಯೋಗ ಮಾಡುವಂಥ ಎಣ್ಣೆ, ಎಲ್ಲ ಬಡವರು ಉಪಯೋಗ ಮಾಡುವಂಥ ಅಗತ್ಯ ದಿನನಿತ್ಯದ ವಸ್ತುಗಳು ಈ ರೀತಿಯಲ್ಲಿ ದುಬಾರಿ ಆಗುತ್ತೆ. ರೈತರು ವಿಶೇಷವಾಗಿ ಅವ್ರು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಅದನ್ನು ಸಾಗಾಣಿಕೆ ಮಾಡಿ ವಹಿವಾಟು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಡೀಸೆಲ್ಗಳ ಬಾಡಿಗೆ ದರ ಕೂಡ, ಇವತ್ತು ಲಾರಿಗಳ ಬಾಡಿಗೆ ದರ ಭಾಳ ಹೆಚ್ಚಿಗೆ ಆಗ್ತದೆ. ಅದರ ಹೊರೆ ಯಾರ ಮೇಲೆ ಬೀಳುತ್ತೆ? ಬಡವ್ರ ಮೇಲೆ ಬೀಳುತ್ತೆ, ರೈತರ ಮೇಲೆ ಬೀಳುತ್ತೆ. ಮಕ್ಕಳು ಹಾಲು ಕುಡಿಯೋ ಹಾಲು ಕೂಡ ಇವತ್ತು ಅದರ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ಆದರೆ ಸರ್ಕಾರ ಯಾವುದೇ ವೈಜ್ಞಾನಿಕತೆಯಲ್ಲಿ ಹಿಂದೆ ಬಿದ್ದು ಆಲೋಚನೆ ಇಲ್ದಿರ ಅವೈಜ್ಞಾನಿಕವಾಗಿ ಗ್ಯಾರಂಟಿಗಳನ್ನು ಕೊಡೋ ತರಾತುರಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡಿದ್ದಾರೆ. ಇದರಿಂದ ಗೊತ್ತಾಗುತ್ತೆ, ಇವತ್ತೊಂದು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೋಬೇಕು ಅಂದ್ರೆ ನಮ್ಮ ಕಾಲದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಮಾಡಿಸ್ಕೊಂತ ಇದ್ರು, ಇವತ್ತು ಮೂರು ಲಕ್ಷ ಕೊಡಬೇಕಾಗಿದೆ ಒಬ್ಬ ರೈತ. ಯೂನಿಟ್ ಒಂದು ವಿದ್ಯುತ್ ದರ ನಮ್ಮ ಕಾಲದಲ್ಲಿ ನಾಲ್ಕು ರೂಪಾಯಿ ಕೆಳಗಡೆ ಇತ್ತು, ಇವತ್ತು ಒಂದು ಯೂನಿಟ್ಗೆ ಏಳು ರೂಪಾಯಿ ಆಗಿದೆ. ಹೀಗೆ ಬಾಂಡ್ ಪೇಪರ್, ಬಡವರು ತೆಗೆದುಕೊಳ್ಳುವಂಥ ಬಾಂಡ್ ಪೇಪರ್ ಇಪ್ಪತ್ತು ರೂಪಾಯಿ ಇತ್ತು ನಮ್ಮ ಕಾಲದಲ್ಲಿ, ನೂರು ರೂಪಾಯಿ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಗೈಡ್ಲೈನ್ ವ್ಯಾಲ್ಯೂ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಹೀಗೆ ಪ್ರತಿಯೊಂದು ಕೂಡ ಬೆಲೆ ಏರಿಕೆಯನ್ನ ಈ ಸರ್ಕಾರ ಮಾಡಿದೆ. ನಮ್ಮ ಆರ್ಥಿಕ ಶಿಸ್ತನ್ನ ಈ ಸರ್ಕಾರ ಮಾಡಿಲ್ಲ. ಅದರ ಹಿನ್ನೆಲೆಯಲ್ಲಿ ಬೊಕ್ಕಸ ನಿಜವಾಗ್ಲೂ ಕೂಡ ಖಾಲಿಯಾಗಿದೆ ಅನ್ನೋದು ಇದೇ ನಿಮಗೆ ನಿದರ್ಶನ. ಇವತ್ತು ಆಗಿರ್ತಕ್ಕಂಥ ಗಾಯಕ್ಕೆ ಬರೆ ಬೆಳೆಯಂಗೆ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ. ನಾನು ಆಗ್ರಹ ಮಾಡ್ತೇನೆ ಈ ಸರ್ಕಾರಕ್ಕೆ, ತಕ್ಷಣ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಕಡಿಮೆ ಮಾಡಬೇಕು, ವಾಪಸ್ ತೆಗಿಬೇಕು, ನಿಮ್ಮ ಆದೇಶವನ್ನು ತಕ್ಷಣ ಹಿಂಪಡಿಬೇಕು. ಇವತ್ತು ನೋಡಿ ನೀವು ಬಿ ಜೆ ಪಿ ಸರ್ಕಾರಗಳು ಎಲ್ಲೆಲ್ಲಿದೆ, ಇವತ್ತು ಪೆಟ್ರೋಲ್ ಡೀಸೆಲ್ ತೊಂಬತ್ಮೂರು ರೂಪಾಯಿ, ತೊಂಬತ್ನಾಲ್ಕು ರೂಪಾಯಿ, ತೊಂಬತ್ತೈದು ರೂಪಾಯಿ ಇದೆ. ಅಸ್ಸಾಂನಲ್ಲಿ ತೊಂಬತ್ತೇಳಿದೆ, ಮಧ್ಯಪ್ರದೇಶದಲ್ಲಿ ತೊಂಬತ್ಮೂರು ಇದೆ, ರಾಜಸ್ಥಾನದಲ್ಲಿ ತೊಂಬತ್ನಾಲ್ಕಿದೆ. ಆದರೆ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ನೂರ ಮೂರು, ನೂರ ಐದು ರೂಪಾಯಿ ಆಗ್ತಾ ಇದೆ, ಆಗಿದೆ.
ಇದು ಸರ್ಕಾರ ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಂತಾರ ಇಂಥ ತೀರ್ಮಾನಗಳಿಗೆ? ಇವರು ರೈತರನ್ನು ಉದ್ಧಾರ ಮಾಡುವಂಥ ಸರ್ಕಾರನ ಇದು? ಯಾವ ಪುರುಷಾರ್ಥಕ್ಕೆ ನೀವು ಈ ರೀತಿಯಲ್ಲಿ ಮಾಡ್ತಾ ಇದ್ದೀರಿ? ಒಂದು ನೀರಾವರಿ ಯೋಜನೆ ಮಾಡ್ತಾ ಇಲ್ಲ, ಒಂದು ಸೇತುವೆ ಕಟ್ಟಲಿಲ್ಲ, ಒಂದು ರಸ್ತೆ ನಿರ್ಮಾಣ ಮಾಡಲಿಲ್ಲ, ಒಂದು ಆಸ್ಪತ್ರೆ ತೆರೆದಿಲ್ಲ, ಆಸ್ಪತ್ರೆಯಲ್ಲಿ ಯಾವುದೇ ಔಷಧಿಗಳಿಲ್ಲ. ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕ್ಲಿನಿಕ್ಗಳು ನಾನ್ನೂರ ಐವತ್ತಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ಗಳನ್ನು ತೆರೆದ್ವಿ ನಮ್ಮ ಸರ್ಕಾರದಲ್ಲಿ. ಅವರಿಗೆ ವೇತನ ಕೊಡಲಿಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಕಾಲೇಜ್ ತೆರೀಲಿಲ್ಲ, ಒಂದು ಶಾಲೆ ತೆಗಿಲಿಲ್ಲ. ಯಾವ ಪುರುಷಾರ್ಥಕ್ಕೆ ನೀವು ಅಧಿಕಾರ ಆಡಳಿತವನ್ನು ಮಾಡ್ತಾ ಇದ್ದೀರಿ? ಅಲ್ರಿ, ಪರಿಶಿಷ್ಟ ಪಂಗಡದ ಬಡವರ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನು ಗುಳುಂ ಮಾಡಿದ್ದೀರಿ. ಇದು ಚರಿತ್ರೆಯಲ್ಲಿ ಎಂದಾದರೂ ಆಗಿತ್ತ ಕರ್ನಾಟಕ ರಾಜ್ಯದಲ್ಲಿ? ಅನೇಕ ವೈಯಕ್ತಿಕ ಅಕೌಂಟ್ಗಳಿಗೆ ಹೋಗಿದೆ. ಆ ಅಕೌಂಟಲ್ಲಿ ಏನು ಮಾಡಿದ್ದಾರೆ ಶಿವಾನಂದ್ ಅವರೇ, ನಿಮ್ಗೆ ಗೊತ್ತಿಲ್ಲ, ಅದೇನೋ ಲ್ಯಾಂಬೋರ್ಗಿನಿ ಕಾರ್ ಅಂತೆ, ಲ್ಯಾಂಬೋರ್ಗಿನಿ ಆರೇಳು ಕೋಟಿ ಆಗ್ಬೋದು ಅದು. ಆ ಕಾರ್ ತಗೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರ ಅಭಿವೃದ್ಧಿ ನಿಗಮದ ಒಂದು ಹಣದಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ಈ ಸರ್ಕಾರ ಇರಲಿಕ್ಕೆ ಇವತ್ತು ನೈತಿಕತೆ ಇದೆಯಾ? ಈ ಸರ್ಕಾರಕ್ಕೆ ಆಡಳಿತ ಮಾಡುವಂಥ ನೈತಿಕತೆ ಉಳಿದಿದೆಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ.
ದೇಶದಲ್ಲಿ ಇವಾಗಲೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ಜನ ಇವತ್ತು ಭಾರತೀಯ ಜನತಾ ಪಕ್ಷದ ಕಡೆ ಇವತ್ತೆಲ್ಲ ಕೂಡ ಇಡೀ ದೇಶ ಇವತ್ತು ಎನ್ ಡಿ ಎ ಸರ್ಕಾರದ ಕಡೆ ನೋಡ್ತಾ ಇದೆ. ಆದರೆ ರಾಜ್ಯ ಸರ್ಕಾರದಲ್ಲಿ ಇವತ್ತು ಸಿದ್ದರಾಮಯ್ಯನವರ ಒಂದು ತೊಗಲಕ್ಕು ದರ್ಬಾರ್ನಲ್ಲಿ ಏನು ನಡೀತಾ ಇದೆ, ಇವತ್ತು ಕಾಂಗ್ರೆಸ್ನ ನಮ್ಮ ರಾಜ್ಯ ಸರ್ಕಾರ ದಿವಾಳಿಯತ್ತ ಕೊಂಡೊಯ್ತಾ ಇದ್ದಾರೆ. ಆ ಈ ಒಂದು ಭ್ರಷ್ಟ ಸಿದ್ದರಾಮಯ್ಯನವರಾಗಿರ್ಬೋದು, ಭ್ರಷ್ಟ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರ ಸಚಿವ ಸಂಪುಟ ಇರ್ಬೋದು, ಒಬ್ರಿಗೂ ಕೂಡ ಪರಿಜ್ಞಾನ ಅವ್ರಿಗೇನು ಕೂಡ ತಲೆ ಇಲ್ದಿರೋ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಲೂಟಿ ಹೊಡೆಯುವಂಥ ಕೆಲಸಗಳು ಮಾಡಿಕೊಂಡು ಅವರು ಕ್ಷೇತ್ರದ ಶಾಸಕರುಗಳು ಬೇಕಾಬಿಟ್ಟು ಹೇಳಿಕೆಗಳನ್ನ ಕೊಟ್ಕೊಂಡು ಇಡೀ ರಾಜ್ಯನ ದಿವಾಳಿಯತ್ತ ಕೊಂಡೊಯ್ತಾ ಇದ್ದಾರೆ. ಇವತ್ತು ಯೋಚನೆ ಮಾಡಿ, ನಮ್ಮದೇ ದುಡ್ಡು, ನಮ್ಮ ಮನೇಲಿರ್ತಕ್ಕಂಥ ಯಜಮಾನರ ದುಡ್ಡು ಜೋಬಿಂದ ಪೆಟ್ರೋಲ್ಗೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಯುವಕರು ಓಡಾಡುವಂಥ ಟೂ ವೀಲರ್ಗಳಲ್ಲಿ ಓಡಾಡುವಂಥ ಯುವಕರು ಜಾಸ್ತಿ ಇರೋದು ಈ ಕಡೆ ಈ ಭಾಗದಲ್ಲಿ ಎಲ್ಲ ಇಡೀ ರಾಜ್ಯದಲ್ಲಿ ಅನೇಕ ಬಡವರು ಕೊಡ್ತಕ್ಕಂಥ ಸಂಬಳ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗ್ತಾರೆ. ಅವ್ರಿಗೆ ಒಂದು ಲೀಟ್ರ್ ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಬೆಲೆ ಏರಿಕೆ ಆಗಿದೆ ಅಂದರೆ ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ಭ್ರಷ್ಟರು ಇವತ್ತು ಅವರು ಲೂಟಿ ಹೊಡ್ಕೊಳ್ಳುವಂಥ ಒಂದು ಸಂದರ್ಭದಲ್ಲಿ ಬಿಟ್ಟಿ ಭಾಗ್ಯಗಳು, ಗ್ಯಾರಂಟಿಗಳು ಅಂತ ಹೇಳ್ಬಿಟ್ಟು ಅದರಲ್ಲಿ ಅರ್ಧ ಲೂಟಿ ಹೊಡಿತಾ ಇದ್ದಾರೆ. ಆದರೆ ಇವತ್ತು ನೂರು ರೂಪಾಯಿ ನಮ್ಮಿಂದ ತಗೊಂಡ್ರೆ ಹತ್ತು ರೂಪಾಯಿ ನಮ್ಮ ಮನೇಲಿ ಇರ್ತಕ್ಕಂಥ ಹೆಂಗಸರು ಕೊಡೋ ಭಾಗ್ಯವನ್ನು ಇವ್ರು ಮಾಡ್ತಾ ಇದ್ದಾರೆ. ಯೋಚನೆ ಮಾಡ್ಬೇಕು. ಇವತ್ತೆಲ್ಲ ಕೂಡ ರೈತರು ಈ ಭಾಗದಲ್ಲಿ ರೈತರಿಗಿರ್ಬೋದು ಕರೆಂಟನ್ನು ಕೊಡ್ತಾ ಇಲ್ಲ, ಮೂರು ಲಕ್ಷ ನಾಲ್ಕು ಲಕ್ಷ ಟ್ರಾನ್ಸ್ಫಾರ್ಮರ್ ಕೊಡಬೇಕು.
ಹಾಲಿನ ದರ ಮೂರು ರೂಪಾಯಿ ನಾಲ್ಕು ರೂಪಾಯಿ ರೈಸ್ ಮಾಡಿದ್ದಾರೆ. ಏನು ರೈತರಿಗೆಲ್ಲ ಸೇಲ್ ಮಾಡೋದನ್ನ, ಆದ್ರೆ ರೈತರಿಗೆ ಮಾತ್ರ ಇವತ್ತು ಕೂಡ ಏನು ಪ್ರೋತ್ಸಾಹಧನ ಕೊಡ್ತಾ ಇದ್ರಲ್ಲ ಐದು ರೂಪಾಯಿ, ಅದನ್ನ ಕೊಡ್ತಾನೇ ಇಲ್ಲ. ಇವತ್ತಿಗೂ ಇನ್ನ ಏಳೆಂಟು ತಿಂಗಳಾಗಿದೆ, ರೈತರಿಗೆ ಬೇಕ ಬರಬೇಕಾದಂಥ ಐದು ರೂಪಾಯಿನ ಅದು ಇವತ್ತು ಸರ್ಕಾರ ಕೊಡ್ತಾ ಇಲ್ಲ. ಅನೇಕ ಇವತ್ತು ಬಾರಲ್ಲಿರ್ಬೋದು, ಗಂಡಸರು ಇವತ್ತು ಕಷ್ಟಪಟ್ಕೊಂಡು ಮನೇಲಿ ಇದ್ಕೊಂಡು ಸಾಯಂಕಾಲ ಹೋಗಿ ಎಣ್ಣೆ ಹಾಕೋಕೆ ಹೋಗ್ತಾರೆ. ಆ ಎಣ್ಣೆ ಹಾಕೋದ್ರಲ್ಲಿ ನೂರು ರೂಪಾಯಿ ಇರೋದು ನೂರ ಐವತ್ತು ರೂಪಾಯಿ ಮಾಡಿದ್ದಾರೆ. ಮನೇಲಿ ಹೆಂಗಸರಿಗೆ ಹತ್ತು ರೂಪಾಯಿ ಕೊಟ್ಟರೆ ನೂರೈವತ್ತು ರೂಪಾಯಿ ತಗೊಳ್ಳೋದು, ನಮ್ಮದೇ ದುಡ್ಡನ್ನ ನಮಗೆ ಕೊಡೋದು, ಅದ್ರಲ್ಲಿ ಅರ್ಧ ಇವ್ರು ತಿನ್ನೋದು. ಇದು ಯಾವ ನ್ಯಾಯ ಇದು? ಇವತ್ತು ರಾಜ್ಯದಲ್ಲಿ ಈ ಒಂದು ಏನು ಈ ದೇಶದಲ್ಲಿ ಮೂರು ರಾಜ್ಯಗಳಲ್ಲಿ ಇವ್ರ ಸರ್ಕಾರ ಇದೆ. ಆ ಮೂರು ರಾಜ್ಯಗಳಲ್ಲಿ ಇವತ್ತು ದಿವಾಳಿ ಅಂತ ಕೊಂಡೊಯ್ದಿದೆ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಗಳು. ಇವತ್ತು ಗುಜರಾತ್ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಇವೆಲ್ಲ ನೋಡ್ಬೋದು. ಇವತ್ತಿಗೂ ಅಲ್ಲಿ ತೊಂಬತ್ಮೂರು ರೂಪಾಯಿ ತೊಂಬತ್ನಾಲ್ಕು ರೂಪಾಯಿ ಪೆಟ್ರೋಲ್ ಇದೆ. ಆದರೆ ಕರ್ನಾಟಕದಲ್ಲಿ ಈಗಾಗಲೇ ನೂರು ರೂಪಾಯಿ ಇತ್ತು. ಡೀಸೆಲ್ ದರ ಇವತ್ತು ನೂರ ನಾಲ್ಕು ರೂಪಾಯಿ ನೂರೈದು ರೂಪಾಯಿ ಮಾಡಿಟ್ಟಿದ್ದಾರೆ. ಯಾವ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಇವ್ರು ಯಾವ ಪುರುಷಾರ್ಥಕ್ಕೆ ಇವ್ರು ಸರ್ಕಾರ ನಡೆಸ್ತಾ ಇದೆ ಯೋಚನೆ ಮಾಡಿ. ಇವರು ಇಡೀ ರಾಜ್ಯದಲ್ಲಿ ಈಗಾಗಲೇ ಅವ್ರ ಸಂಸದರನ್ನ ದಿವಾಳಿ ತಗೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಅವ್ರ ತಮ್ಮ ಡಿ ಕೆ ಸುರೇಶ್ನ ಗೆಲ್ಸ್ಕೊಳ್ಳೋಕ್ಕಾಗಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಇದೆ ಇವತ್ತು.
ಅಂದ್ರೆ ಸರ್, ಗ್ಯಾರಂಟಿಗಳಿಗೆ ದುಡ್ಡಿಲ್ವಾ? ಹಾಗಾಗಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗಿದೆಯಾ ಅಂತ ಸರ್?
ನೂರಕ್ಕೆ ಸಾವಿರ ಪರ್ಸೆಂಟ್ ಇವ್ರ ಹತ್ರ ಇಲ್ಲ. ಬಂದಿರೋ ದುಡ್ಡನ್ನ ಈಗಾಗಲೇ ಲೂಟಿ ಹೊಡೆದವ್ರೆ. ಜಿಲ್ಲಾ ಪಂಚಾಯತಿ, ನಾನೊಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಸುಮಾರು ಹದಿನಾಲ್ಕು ಸಾವಿರ ಕೋಟಿನ ಇವರು ನುಂಗಿ ನೀರು ಕುಡ್ದಿದ್ದಾರೆ. ಆ ಜಿಲ್ಲಾ ಪಂಚಾಯತಿ ದುಡ್ಡನ್ನೆಲ್ಲ ಚುನಾವಣೆಗಳು ಬಳಸ್ಕೊಂಡಿದ್ದಾರೆ. ಎಲ್ಲೂ ಅನುದಾನಗಳು ಬಿಡುಗಡೆ ಆಗಿಲ್ಲ. ಎಲ್ಲಿದೆ ದುಡ್ಡು ಇವ್ರ ಹತ್ರ? ರಾಜ್ಯದಲ್ಲಿ ಇವತ್ತು ನೋಂದಣಿ ಶುಲ್ಕ ರೈಸ್ ಮಾಡಿದ್ದಾರೆ. ಇವತ್ತು ಸಬ್ ರಿಜಿಸ್ಟ್ರಿಗೆ ಹೋದ್ರೆ ಒಬ್ಬ ಬಡವ ಸೈಟ್ ತಗೋಬೇಕಾದ್ರೆ ಅವನೇನೋ ಮನೆ ಕಟ್ಟಬೇಕು ಒಂದು ಪ್ಲಾನ್ ಇಟ್ಕೊಂಡು ಸೈಟ್ ತಗೋತಾನೆ. ಆ ಸೈಟ್ ತಗೋಬೇಕಾದ್ರೆ ಇವತ್ತು ಸ್ಟಾಂಪ್ ಡ್ಯೂಟಿ ಕಟ್ಟೋಕೆ ದುಡ್ಡಿರಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಏನು ಈ ಸ್ಟಾಂಪ್ ಪೇಪರ್ ಇರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಇವತ್ತು ರೈತರ ಮೇಲೆ ಬಡವರ ಮೇಲೆ ಹೊರೆ ಹಾಕಿದಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಎಷ್ಟು ವಂಚ ಏನು ಹೊಂದಿಸಿದ್ರು ಕೂಡ ಇವ್ರ ಕೈಲಿ ಆಗ್ತಾ ಇಲ್ಲ. ಅವ್ರದೇ ಶಾಸಕರುಗಳು ಈಗಾಗಲೇ ನನ್ನ ಗೋವಿಂದ ಕಾರಜೋಳ ಅವರು ಹೇಳಿದ್ದಾರೆ ಚಿತ್ರದುರ್ಗದಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ದಾರೆ ಚಿತ್ರದುರ್ಗದಲ್ಲಿ, ಪ್ರೆಸ್ ಮೀಟಲ್ಲಿ ಕೂಡ ಮಾತಾಡಿದ್ದಾರೆ. ಈಗಾಗಲೇ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಹೋರಾಟ ಇಡೀ ರಾಜ್ಯದಲ್ಲಿ ರಸ್ತೆ ತಡೆ ಕೂಡ ಆಗುತ್ತೆ. ಯಾಕಂದರೆ ಇವತ್ತು ಪೆಟ್ರೋಲ್ ಡೀಸೆಲ್ ಇಳಿಸೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋ ಮಟ್ಟ ಇಲ್ಲ. ಈ ಹೋರಾಟವನ್ನು ಮುಂದುವರಿಸ್ತೀವಿ.
ಅಂದ್ರೆ ಸರ್.